ಹಸುಗಳಿಗೆ ಏನೇನು ಬೇಕು ಎಲ್ಲ ಇದೆ ನೋಡಿ. ಗಂಟೆ, ದಾರ, ಹಗ್ಗ. ಹಾಂ, ಸೊ ರೈತರಿಗೂ ನೋವು ಕೊಡ್ತಾರೆ, ತೋಳೋರ್ಗೂ ನೋವು ಕೊಡ್ತಾರೆ, ಎಲ್ಲರಿಗೆ. ಏನು ರೇಟಣ್ಣ?
ಹನ್ನೆರಡುವರೆ ಸಾಕೋರೆ, ಹನ್ನೆರಡುವರೆ ಕಮ್ಮಿ ರೇಟ್ ಇವತ್ತು.
ಹನ್ನೆರಡುವರೆ. ಕಮ್ಮಿ ರೇಟ್ ಇವತ್ತು. ಹೊಡಿತಾರೆ ನೋಡಿ. ಏನು ರೇಟ್ ಆಯ್ತಣ್ಣ ಇದು?
ಕೇಳ್ತಾ ಇದ್ದಾರೆ.
ಕೇಳ್ತಾವ್ರಾ?
ಹಾಂ, ಬರೀ ಹನ್ನೆರಡು ಸಾವಿರದ ಏಳ್ನೂರಕ್ಕೇನೋ ಕೇಳ್ತಾವ್ರೆ. ಮೂವತ್ತು ಕೆ ಜಿ ಮಟನ್ ಐತೆ.
ಹನ್ನೆರಡು ಸಾವಿರದ ಏಳ್ನೂರು.
ಹಾಂ, ಮೂವತ್ತು ಕೆ ಜಿ ಮಟನ್ ಐತೆ.
ಗಬ್ಬಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಪಲ್ದಾ ಪಲ್ದಾಡು ಹಾಲು ಕಾ ಹಾಲು ಕರ ತೋರಿಸ್.
ಸರಿ ರೇಟ್ ಬೈ.
ಇಡೀ ಸಂತೆ ಒಳಗಿಲ್ಲ ಮೇಕೆ ನೋಡಿದು.
ಏನು ರೇಟ್ ಅಣ್ಣ?
ಸ್ವಾಮಿ, ಇದು ಮೂವತ್ತೆರಡು ಸಾವಿರ ಹೇಳಿದೆ.
ಮೂವತ್ತೆರಡು.
ಮೂವತ್ತೆರಡು ಸಾವಿರ.
ಎಲ್ಲಿ
ಏನ್ ಗುರುಗಳ ಇದು?
ಹಾಂ, ಯೂಟ್ಯೂಬ್
ಬನ್ನಿ ಈ ಕಡೆ, ದಪ್ಪ ಇರೋದಕ್ಕೆ ಬರ್ಬೇಕು ನೀವು.
ಎಲ್ಲಿ ತೋರ್ಸಪ್ಪ, ಎಲ್ಲ ದಪ್ಪ ತೋರ್ಸಾರಂತೆ ನೋಡಪ್ಪ.
ಅಲ್ಲಿ ಅಲ್ಲಿ ದಪ್ಪಾಡು ಅಲ್ಲೇ ಐತೆ, ಅಲ್ಲೇ ನೋಡು, ಅಲ್ಲೇ ನೋಡು.
ಏನು ರೇಟ್ ಇದೆ ಇವ?
ಅಣ್ಣ ಇಪ್ಪತ್ತೆಂಟು ಸಾವಿರ ಹೇಳ್ತೀನಿ ಇದು ಒಂದು.
ಒಂದು
ಹಾ, ಎಪ್ಪತ್ತು ಕೆಜಿ ಐತೆ.
ಎಪ್ಪತ್ತು ಕೆ ಜಿ ಇಪ್ಪತ್ತೆಂಟು ಸಾವಿರ ಆಯ್ತು. ಎಲ್ಲ ನಿಮ್ಮದೇ ಲಾಟ?
ನಮ್ದೇ ಲಾಟಣ್ಣ,
ಇವ್ರು ಇಟ್ಕೊಂಡವ್ರ ಯಜಮಾನ್ರು, ಕಡ್ಡಿ ಇಟ್ಕೊಂಡ್ಬಿಟ್ಟವ್ರು ಹೊಡಿಯೋಕೆ.
ನಮ್ಮ ಹುಡುಗರೇ.
ಏನಪ್ಪ ನಿನ್ನ ಹೆಸರು?
ಪ್ರದೀಪ್.
ಪ್ರದೀಪ್. ಒಳ್ಳೆ ಒಳ್ಳೆ ವ್ಯಾಪಾರ ಆಯ್ತಾ ಇವತ್ತು? ಚೆನ್ನಾಗಾಯ್ತಾ ವ್ಯಾಪಾರ?
ಇಲ್ಲಣ್ಣ, ವ್ಯಾಪಾರ ಡೌನ್ ಐತೆ, ಕಡಿಮೆ ಕಡಿಮೆ ಇವತ್ತು ವ್ಯಾಪಾರ ಡೌನ್ ಸ್ವಲ್ಪ.
ಯಾಕೆ? ಯಾವ ಊರು ನೀವು?
ನಮ್ದು ಕಲ್ಲೂರಣ್ಣ,
ಕೊಲ್ಲು.
ಕಲ್ಲೂರು ಕಲ್ಲೂರು ಸಿ ಎಸ್ ಪುರ ಕಲ್ಲೂರು.
ಎಲ್ಲಿ ಬರುತ್ತೆ? ತಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್.
ಎಲ್ಲ ರೈತರು. ಹೆಂಗಣ್ಣ ರೇಟ್ ಇವು?
ಅಣ್ಣ ರೈಟ್ ಎಲ್ಲ ಹತ್ತುವರೆ ಅಣ್ಣ.
ಹತ್ತುವರೆ.
ಹಾ,
ಹೆಚ್ಚು ಕಮ್ಮಿ ಬಿಡ್ತಾರೆ, ಹಿಂಗೆ ಹೇಳ್ಬೇಕು.
ಹೆಚ್ಚು ಕಮ್ಮಿ ಬಿಡ್ತೀವಿ.
ನೋಡಿ, ಏನು ನೀರು ಪಾರು ಕುಡ್ಸಿಲ್ಲ.
ಇಲ್ಲ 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 ಅಣ್ಣ, ನೀರು ಕುಡ್ಸಿಲ್ಲ.
ಹಾಂ
ಮನೆಯಿಂದ ಬಂದಿರೋ ಮರಿಗಳು ಇವು.
ಹಾಂ ರೈತರದ್ದು ಕಷ್ಟ, ತೋಳೋರ್ದು ಕಷ್ಟ. ವ್ಯಾಪಾರ ಮಾಡ್ತಾರೆ, ವ್ಯಾಪಾರ ತೊಂದರೆ ಕೊಡಬಾರ್ದು. ಫುಲ್ ಬ್ಲ್ಯಾಕ್, ಏ ಒಳ್ಳೆ ದೇವ್ರಿಗೆಲ್ಲ ಚೆನ್ನಾಗಿದೆ. ಏನಣ್ಣ ರೇಟು?
ರೈಟು ಹನ್ನೊಂದುವರೆ.
ಹನ್ನೊಂದುವರೆ ಸಾವಿರ ರೈಟ್ ಹೇಳ್ತಾರೆ. ಎಲ್ಲ ಒಳಗಡೆ ಬರ್ತಾವ್ರಿ ಈಗ ಇನ್ನು. ಇದು ಇದು ವ್ಯಾಪಾರ,
ಆಗಲ್ಲ ಕಾರಣ
ಇವರು ರೈತರು. ಬನ್ನಿ ಬನ್ನಿ ಬನ್ನಿ. ಬಿಡಲ್ಲ ಬಿಡು.
ಇಲ್ಲ ಬಿಡೋಲ್ಲ. ಹಾ ಬಿಡೋಕೇನು ಕದ್ದು ಹೊಡ್ಕೊಂಡ್ ಬಂದಿಲ್ಲ ಅಲ್ಲಿ ಬಿರ್ ಮಾರ್ಕೊಂಡು ಹೋಗಕ್ಕೆ.
ಏ ಏನು ರೇಟ್ ಹೇಳ್ತಾ? ನಿಮ್ದು ಏನು ರೇಟು?
ನಮ್ಮ ಎಂಟು ಸಾವಿರ ಹೇಳ್ತೀವಿ.
ಅವರು ಕೇಳ್ತಿರೋದು
ಅವರು ಹೇಳ್ತಾವ್ರೆ ನಾಲ್ಕು ನಾಲ್ಕು ಸಾವಿರಕ್ಕೆ ಎರಡು ಮಣ್ಕಾನ.
ಬಿಡು ಬಿಡೋಣ ಆಯ್ತು. ನೋಡಿ ಹೆಚ್ಕೊಂಡೋಗ್ರಿ ಅಣ್ಣ.
ಏನಣ್ಣ ರೇಟು?
ಇಪ್ಪತ್ತೊಂದು ಹೇಳ್ತಾ ಇದ್ದೀನಿ.
ಹಾಂ, ಇಪ್ಪತ್ತೊಂದು ಸಾವಿರ ಇದು.
ಇಪ್ಪತ್ತೊಂದು. ಹಾ,
ಇವು
ಅವೆಲ್ಲ ಎಂಟೂವರೆ ಎಂಟೂವರೆ. ಏನು ಸರ್ ಇದು?
ಏನಣ್ಣ ರೇಟು ಇವು? ನಮ್ಮ ಹುಡುಗನೇ ವ್ಯಾಪಾರ ಮಾಡ್ತಾನೆ. ಏನ ನಿನ್ನ ಹೆಸರು?
ಇಮ್ರಾನ್.
ಇಮ್ರಾನ್. ಕ್ಯಾ ರೇಟ್ ಬಾಯ್? ಕೌನ್ ಸಾ ಏಕ್ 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 ಸೀಟ್ ಕಿತ್ನಾ?
ಎಷ್ಟು ಅಂತ ಅದು?
ಒಂದು ತಲೆ ಎಷ್ಟು?
ಒಂದ್ ತಲೆ ಎಷ್ಟು ಅಂತ ಹೇಳು.
ಏ ಜೋಡ
ಏ ಜೋಳ ಹೆಂಗೆ?
ಸಾಡೆ ಬಾರ.
ಸಾಡೆ ಬಾರ. ಇಲ್ಲ, ಕಾಫಿನೂ ಕುಡಿತಾರೆ ಯಜಮಾನ್ರು, ವ್ಯಾಪಾರನೂ ಮಾಡ್ತಾರೆ, ಎಲ್ಲ ಕಾಫಿ ಕುಡಿತಾರೆ ನೋಡಿ ಯಜಮಾನ್ರು. ಕುಡೀರಿ ಸ್ವಾಮಿ. ಹಾಂ, ಹಿಡ್ದಾಯ್ತು, ಬಂದ್ಬಿಟ್ರು ಅವ್ರು ಆವಾಗಲೇ. ವಾ, ಒಳಗೆ ಬಂದ್ಬಿಟ್ರು. ಎಲ್ಲೋ ಕಡ್ಡಿ ಎಲ್ಲೋ ದಾರ ಇಟ್ಬಿಟ್ಟವ್ರೆ, ಎಲ್ಲೋ ಓಡಾಡೋಕ್ಕೆ ಆಗಲ್ಲ.
ಯಾರಿಗೂ ಹೇಳಲ್ಲ, ಕೊಡಿಲಿ.
ಹೆಂಗಣ್ಣ ಜೊತೆ? ಇಪ್ಪತ್ತಾರು ಸಾವಿರ. ಹದಿಮೂರು ಹದಿಮೂರು ಹೇಳ್ತಾರೆ. ಚೆನ್ನಾಗೈತೆ.
ಬೇಡ ಬೇಡ, ನೀನ್ ಕೊಟ್ರೆ ತಗೊಂಡೋಗ್ತೀನಿ, ಇಲ್ಲ. ಹೂವ ಹೂವ ಎತ್ತದಂಗ ಆಗ್ತದೆ.
ನೋಡಿ ಹೆಂಗ್ ಚೆಕ್ ಮಾಡ್ತಾರೆ, ಎಲ್ಲೆಲ್ಲಿ ಚೆಕ್ ಮಾಡ್ತಾರೆ ನೋಡಿ ಕೈಯಲ್ಲಿ. ಎಷ್ಟು ಸಾವಿರ? ಎಷ್ಟು ಹೇಳ್ತಿದ್ಯಾ ನೀವು?
ಯಾವುದು? ಎಲ್ಲ ಮೂವತ್ತು ಸಾವಿರ.
ಹತ್ತು ಸಾವಿರ.
ವಿಡಿಯೋ ವಿಡಿಯೋ ಮಾಡಕ್ಕವ್ರು.
ಏನ್ ನಿನ್ನ ಹೆಸರು?
ದಕ್ಷಿತ್ ದಕ್ಷಿತ್ ದಕ್ಷಿತ್.
ಹಾ, ದಕ್ಷಿತ್. ಯಾವ್ರು?
ನಾವಿಲ್ಲೇ ಆನಂದ್ ನಗರ.
ಆನಂದ್ ನಗರ.
ತಿರ್ಗಾ ಮಣಿ ಕಣದೆ ಹೋಗು.